ಹನ್ನೆರಡನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗೋಷ್ಠಿಯಲ್ಲಿ ಒಂದು ಕವನ ವಾಚನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಾಗರ ತಾಲೂಕಿನ ಸಾಹಿತ್ಯ ಪರಿಷತ್ತಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ನಾನು ಈಗ ಯಾವ ಕವನವನ್ನು ವಾಚನೆ ಮಾಡಬೇಕು ಅಂತೇಳಿ ಗೊಂದಲದಲ್ಲಿದ್ದೆ. ಕೊನೆಗೆ ಒಂದು ಹೆಣ್ಣು ಒಬ್ಬ ಪುರುಷನ ಜೀವನದಲ್ಲಿ ಪ್ರವೇಶ ಮಾಡಿದ ಮೇಲೆ ಹೇಗೆಲ್ಲ ಪ್ರಭಾವ ಬೀರಬಲ್ಲಳು, ಹೆಂಡತಿಯಾಗಿ, ಅವಳ ತಾಯಿಯಾಗಿ, ಸಹೋದರಿಯಾಗಿರ್ಬೋದು, ಹೇಗೆ ಪ್ರಭಾವ ಬೀರ್ಬೋದು ಅಂತೇಳಿ ನನ್ನ ಮಡದಿಯನ್ನೇ ಅವಳನ್ನೇ ನಾನು ಆದರ್ಶವಾಗಿ ಇಟ್ಕೊಂಡು ಈ ಕವನವನ್ನು ಸಮಸ್ತ ಮಹಿಳಾ ಮಣಿಗಳಿಗೆ ನಾನು ಸಮರ್ಪಿಸ್ತಾ ಇದ್ದೀನಿ. ನನ್ನ ಹಾಗಾಗಿ ಇಲ್ಲಿ ಮುದ್ದು ಮಕ್ಕಳಿದ್ದಾರೆ. ನಾನು ವಾಚನ ಮಾಡುವಂಥ ಕವನಕ್ಕೆ ಪೂರಕವಾಗಿ ನಿಮ್ಮ ತಾಯಂದ್ರಿರ್ಬೋದು, ನಿಮ್ಮ ಸಹೋದರಿ ಇರ್ಬೋದು, ಅದರಲ್ಲಿ ನೀವು ತಾಯಿ ಸಹೋದರಿಯನ್ನು ಕಾಣ್ಬೋದು. ಕವನದ ಶೀರ್ಷಿಕೆ ನೇತ್ರ ತ್ರಿನೇತ್ರ. ನೋಡಲೆಂದು ಬಂದ ದಿನವೇ ಹಿಡಿಸಿ ಹಿಗ್ಗಿ ಬಂದ ಹೊಸೆದ, ಬಿಡಿಸಲಾರದ ನಂಟು ಬೆಸೆದ ನಾಡಿನಿ ಒಡನಾಡಿ ಸತಿನಿ. ಪೊಡವಿಯಿಲ್ಲದ ಬಡವನನ್ನು ಒಡನೆ ಒಪ್ಪಿದ ಗೆಳತಿ ನೀನು. ಕಡಲಿನಾಳವ ಕಲಕಿ ಕೆದಕಿ ಹುಡುಕಿ ಪಡೆದ ಮುತ್ತು ನೀನು. ಮಡದಿ ಪಟ್ಟವ ಪಡೆಯಲೆಂದು ಹಡೆದ ತಾಯಿ ತಂದೆ ಬಂಧು ಬಳಗವ ಒಡ ಹುಟ್ಟಿದ ಭ್ರಾತೃ ಭಗಿನಿಯ ಒಡನೆ ಬಿಟ್ಟು ಬಂದ ತ್ಯಾಗಿ ನೀನು. ಕುಡಿಗಳೆರಡಕ್ಕೆ ವರವ ನೀಡಿದ ಗುಡಿಯ ಗೂಡು ನಿನ್ನ ಒಡಲು. ಕುಡಿಗಳೆರಡಕ್ಕೆ ವರವ ನೀಡಿದ ಗುಡಿಯ ಗೂಡು ನಿನ್ನ ಒಡಲು. ಹಾಡಿ ಹೊಗಳುವ ಬಳಗದಿಂದ ಮಡಿಲಕ್ಕಿ ಪಡೆವ ದೇವಿ ನೀನು. ಹಾಡಿ ಹೊಗಳುವ ಬಳಗದಿಂದ ಮಡಿಲಕ್ಕಿ ಪಡೆವ ದೇವಿ ನೀನು. ಸುಡುವ ಕಿಡಿ ಜ್ವಾಲೆ ಮುಂದೆ ಇಡೀ ಜನುಮಕ್ಕೂ ಜನ ಮನಕ್ಕೂ ಅಡುಗೆ ಮಾಡಿ ಉದರ ಪೊರೆಯಲು ಬಡಿಸಿ ಉಣಿಸುವ ಅನ್ನಪೂರ್ಣೆ ನೀನು. ಗುಡಿಸಿ ಸಾರಿಸಿ ನೆಲವ ಒರೆಸುವೆ, ಕೊಡವಿ ಮಡಚುವೆ ಹೊದ್ದ ಹೊದಿಕೆಯ, ಮಡಿಯ ಮಾಡಿ ಉಡುಗೆ ತೊಡುಗೆಯ, ಆಡಿ ತೊಳೆವೆ ಗಾಡಿ ಪಾತ್ರೆಯ. ಗೂಡಿ ಗೋಡಿ ಬರುವ ಮಡಿಲ ಕುಡಿಗೆ ಮಿಡಿವ ನೀನು ಹಡೆದ ತಾಯಿ. ಗೂಡಿ ಗೋಡಿ ಬರುವ ಮಡಿಲ ಕುಡಿಗೆ ಮಿಡಿವ ನೀನು ಹಡೆದ ತಾಯಿ. ಆಡಿ ನಲಿದು ಓದಿ ಬರೆಸಿ ಬಿಡದೆ ಕಲಿಸುವ ಮೋಡಿ ಗುರು ನೀನು.
ಆಡಿ ನಲಿದು ಓದಿ ಬರೆಸಿ ಬಿಡದೆ ಕಲಿಸುವ ಮೋಡಿ ಗುರು ನೀನು. ಬಿಡುವು ಸಿಕ್ಕರೂ ಅಲ್ಪ ಗಳಿಸಲು ಅಡಿಕೆ ಸುಲಿದು ತುಸು ಗಳಿಕೆ ಮಾಡುವ, ಬಿಡುವು ಸಿಕ್ಕರೂ ಅಲ್ಪ ಗಳಿಸಲು ಅಡಿಕೆ ಸುಲಿದು ತುಸು ಗಳಿಕೆ ತರುವ, ಬಿಡದೆ ದುಡಿಯುವ ನಿನ್ನ ಛಲವು ದೃಢತೆ ತಂದಿದೆ ಎನ್ನ ಬದುಕಿಗೆ. ಬಿಡುವಿರದ ನಿನ್ನ ಶ್ರಮದ ವ್ಯಯವು ಕುಡಿಕೆ ಹೊನ್ನಿಗಿಂತ ಮಿಗಿಲು ಗೆಳತಿ, ಕೊಡುಗೆಯಲ್ಲವೇ ನಿನ್ನ ಕಾಯಕ, ದುಡಿಮೆಯಲ್ಲವೇ ಮತ್ತಿನ್ನೇನು. ಬಿಡುವಿರದ ನಿನ್ನ ಶ್ರಮದ ವ್ಯಯವು ಕುಡಿಕೆ ಹೊನ್ನಿಗಿಂತ ಮಿಗಿಲು ಗೆಳತಿ, ಕೊಡುಗೆಯಲ್ಲವೇ ನಿನ್ನ ಕಾಯಕ, ದುಡಿಮೆಯಲ್ಲದೆ ಮತ್ತಿನ್ನೇನು. ಮಡದಿ ನೀನು, ಮನದೊಡತಿ ನೀನು, ಕೆಡುಕು ಬಯಸದ ಧರಣಿ ನೀನು. ಕಡೆಯವರೆಗೆ ಬಿಡದೆ ಬಾಳುವ ಈಡು ಜೋಡು ನಮ್ಮ ಜೋಡಿ. ತುಂಡು ತಪ್ಪೇ ಕಂಡು ಬರಲಿ, ದಂಡಿಸುವೆ ನೀ ಮೌನ ಮುನಿಸಲಿ. ತುಂಡು ತಪ್ಪೇ ಕಂಡು ಬರಲಿ, ದಂಡಿಸುವೆ ನೀ ಮೌನ ಮುನಿಸಲಿ. ಗಂಡ ಹೆಂಡಿರ ಜಗಳವೆಂದಿಗೂ ಉಂಡು ಮಲಗುವ ತನಕವಲ್ಲವೇ. ಮುಡಿಗೆ ಮೊಳ ಮಲ್ಲಿಗೆಗೆ ಮುಡಿವ ಒಡವೆ ವಸ್ತ್ರದ ಆಸೆ ನೀನು. ಮುಡಿಗೆ ಮೊಳ ಮಲ್ಲಿಗೆಗೆ ಮುಡಿವ ಒಡವೆ ವಸ್ತ್ರದ ಆಸೆ ನೀನು. ಕುಡಿ ನೋಟದ ದೃಶ್ಯ ನೀನು, ದೃಷ್ಟಿ ನಾನು, ಒಡೆಯ ನಾನು, ಒಲುಮೆ ನೀನು. ಉಡಲು ತೊಡಲು ಗೇಣು ಬಟ್ಟೆ, ಒಡಲು ತುಂಬಲು ತುತ್ತು ಅನ್ನ. ಕುಡಿಗಳೆರಡಕ್ಕೆ ಭವ್ಯ ಭವಿತವ ಕೊಡುವ ತುಡಿತದ ತವಕ ನೀನು. ಮಡಿಯುವ ತನಕ ಸಿಡುಕು ಮಾಡದೆ ಜೋಡಿಯಾಗಿರು ಈ ಗಂಡು ಜೀವಕ್ಕೆ, ಒಡಕು ಮೂಡದೆ ಬಾಡಿ ಹೋಗದೆ ಮೂಡುತ್ತಿರಲಿ ದಿನವೂ ಮಮತೆ. ಹಿಡಿತದಲ್ಲಿಯೇ ಹಿತವ ಪಡೆವ ಕೂಡುಕೂಟದ ಬಾಳು ನಮದು. ಹಿಡಿತದಲ್ಲಿಯೇ ಹಿತವ ಪಡೆವ ಕೂಡುಕೂಟದ ಬಾಳು ನಮದು. ದುಡಿತವೆಂಬ ಗುಡಿವಾಸಿ ತ್ರಿನೇತ್ರ ನಾನು, ಮಿಡಿವ ಮನದ ಸುನೇತ್ರ ಸತಿ ನೀನು. ದುಡಿತವೆಂಬ ಗುಡಿವಾಸಿ ತ್ರಿನೇತ್ರ ನಾನು, ಮಿಡಿವ ಮನದ ಸುನೇತ್ರ ಸತಿ ನೀನು. ಅವಕಾಶಕ್ಕಾಗಿ ಧನ್ಯವಾದ.